Welcome back. ಭಾರತೀಯ ಸಿನಿಮಾ ರಂಗದ ಬಹುನಿರೀಕ್ಷಿತ ಸಿನಿಮಾ ಅದು K G F chapter two. ಮೊದಲ ದಿನ ಇನ್ನೂರ ಐವತ್ತು ಕೋಟಿ ಗಳಿಕೆ ಮಾಡುತ್ತೆ ಅನ್ನೋ ಲೆಕ್ಕಾಚಾರ ಬರ್ತಾ ಇದೆ. ಈ ಮೂಲಕ RRR ಅಂದ್ರೆ ತ್ರಿಬಲ್ ಆರ್ ಸಿನಿಮಾದ ದಾಖಲೆಯನ್ನ ಉಡೀಸ್ ಮಾಡೋದಕ್ಕೆ ಒಂದು ಕನ್ನಡದ ಸಿನಿಮಾ ತಯಾರಾಗ್ತಾ ಇದೆ, ತಯಾರಾಗಿದೆ, ರೆಡಿಯಾಗಿದೆ. ಏಪ್ರಿಲ್ ಹದಿನಾಲ್ಕು ಬರುವ ಶುಕ್ರವಾರ K G F chapter two ವಿಶ್ವದಾದ್ಯಂತ ಏಳೂವರೆ ಸಾವಿರ ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಭಾರತದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ತೆರೆ ಕಾಣ್ತಾ ಇದೆ. ಬಲಭಾಗದಲ್ಲಿ ನೋಡ್ತಿರುವಂತಹ ದೃಶ್ಯ, ನಿನ್ನೆ ನಟ Yash ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ದಕ್ಷಿಣ ಕನ್ನಡದ ಆ ಭಾಗದ ದೇವಸ್ಥಾನಗಳಿಗೆ ಹೋಗಿದ್ರು. ಅಲ್ಲೆಲ್ಲ ಅಭಿಮಾನಿಗಳಿಗೂ ಒಂದು ಹಲೋ ಹೇಳಿದ್ರು. ಜೊತೆಗೆ ಇವತ್ತು ತಿರುಪತಿ ಕಡೆ ಹೋಗಿ ಬರ್ತಾರೆ ಅನ್ನೋ ಮಾಹಿತಿ ಇದೆ. Because ಹೈದರಾಬಾದಲ್ಲಿ ಅಲ್ಲಿನ ಮೀಡಿಯಾಗೆ ಅಡ್ರೆಸ್ ಮಾಡೋರಿದ್ದಾರೆ. ಹೈದರಾಬಾದ್ಗೆ ಹೋದ್ಮೇಲೆ ಅದಾದ ನಂತರ ತಿರುಪತಿಗೆ ಹೋಗ್ತಾರೆ ಅನ್ನೋ ವಿಷಯ ಗೊತ್ತಾಗ್ತಾ ಇದೆ. Let's see ಹೈದರಾಬಾದ್ಗೆ ಹೋಗಿ, because ಎಲ್ಲ ದೇಶದ ಎಲ್ಲ ರಾಜ್ಯದ ಜಿಲ್ಲೆ ಪ್ರಮುಖ ನಗರಗಳು ಕೂಡ ಈಗಾಗಲೇ ಭೇಟಿ ಕೊಟ್ಟಿದ್ದಾರೆ. ದೆಹಲಿಗೆ ಹೋದ್ರು, ಅದಾದ್ಮೇಲೆ ಮುಂಬೈಗೆ ಬಂದ್ರು, ತದನಂತರ ತಮಿಳ್ನಾಡಿಗೆ ಹೋದ್ರು, ಅದಾದ್ಮೇಲೆ ಕೊಚ್ಚಿನ್ಗೆ ಹೋದ್ರು, ಬೆಂಗಳೂರಿಗೆ ಬಂದ್ರು, ಬೆಂಗಳೂರಿಂದ ದೇವಸ್ಥಾನಗಳ ದರ್ಶನ ಮಾಡ್ತಿದ್ದಾರೆ. ನಿನ್ನೆ ದಕ್ಷಿಣ ಕನ್ನಡ ಭಾಗಕ್ಕೆ ಹೋದ್ರು, ಅಲ್ಲಿ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ. ತದನಂತರ ಇವತ್ತು ಹೈದರಾಬಾದ್ ಕಡೆ ಹೋಗೋರಿದ್ದಾರೆ. ಇನ್ನೇನು ಉಳಿದಿರೋದೇ ಕೊನೆ count down, three days to go, ಮೂರು ದಿನ ಮಾತ್ರ ಬಾಕಿ. ತದನಂತರ ಅಲ್ಲಿ ತಿರುಪತಿಗೆ ಹೋಗ್ತಾರೆ, ತಿರುಪತಿ ತಿಮ್ಮಪ್ಪ ದರ್ಶನ ಪಡ್ಕೋತಾರೆ ಅಂತ ಈಗಾಗಲೇ ಟ್ರೈಲರ್ ಮೂಲಕ, ಹಾಡು ಮೂಲಕ, ಮೇಕಿಂಗ್ ಮೂಲಕ, K G F chapter one ಮೂಲಕ ದೊಡ್ಡ ಮಟ್ಟದ ಇತಿಹಾಸ ಸೃಷ್ಟಿ ಮಾಡಿದ್ದಾಯ್ತು. ಅದನ್ನು ಮೀರಿಸಿದ ಹಾಗೆ ಮೊದಲ ದಿವಸದ ಕಲೆಕ್ಷನ್ ಇನ್ನೂರೈವತ್ತು ಕೋಟಿ ದಾಟಿದ್ರೆ ತ್ರಿಬಲ್ ಆರ್ ರೆಕಾರ್ಡ್ ಉಡಿಸಾಗತ್ತೆ.